Hi friends, welcome to my new channel Kushi Yashu. ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಬಾಳೆ ಎಲೆಯಲ್ಲಿ ಬಟ್ಲು ಮಾಡಿದ್ದೆ. ಇದು ದೇವ್ರ ನೈವೇದ್ಯಕ್ಕೆಲ್ಲ ಇಡ್ಬೋದು. ನೋಡಿ ಹೇಗೆ ಮಾಡಿದೆ ಅಂತ ತೋರಿಸ್ತೀನಿ. ಬಾಳೆ ಎಲೆ ತೊಗೊಂಡು ಮಧ್ಯದಲ್ಲಿರೋ ಕಡ್ಡಿನ ತೆಗೆದ್ಬಿಡಬೇಕು. ಆಮೇಲೆ ಇದನ್ನು ಈ ರೀತಿ ಇಟ್ಟು ಒಂದ್ರ ಮೇಲೆ ಒಂದು ಮಡಗಬೇಕು. ಕೆಳಗಡೆ ಇರೋದನ್ನು ಫಸ್ಟು ಈ ಥರ ಫೋಲ್ಡ್ ಮಾಡ್ಕೋಬೇಕು. ಆಮೇಲೆ ಮೇಲ್ಭಾಗದನ್ನು ಫೋಲ್ಡ್ ಮಾಡಿಕೊಂಡು ಸ್ಟ್ಯಾಪ್ಲರ್ ಮೂಲಕ ನಾನು ಪಿನ್ ಹೊಡೆದು ಮಾಡ್ತೀನಿ. ಇದು ದೇವ್ರ ನೈವೇದ್ಯಕ್ಕೆಲ್ಲ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಊಟಕ್ಕೆ ಬಡಿಸಿದಾಗಲೂ ಒಂಥರ ವೆರೈಟಿ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ದೇವ್ರ ನೈವೇದ್ಯಕ್ಕೆ ಅಂತ ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಮಡ್ಚಾದಮೇಲೆ ಸೈಡ್ ಸೈಡು ನಾಲ್ಕು ತುದಿಲು ಈ ಥರ ಪಿನ್ ಮಾಡ್ಕೋಬೇಕು. ನೀವು ಅನ್ಕೋಬೋದು ಬಾಳೆ ಎಲೆ ಅರ್ಧೋಗುತ್ತಾ ಪಿನ್ ಮಾಡಿದ್ರೆ ಅಂತ, ಇಲ್ಲ, ನೀಟಾಗಿ ಕೂರುತ್ತೆ. ನಾಲ್ಕು ಕಡೆಯೂ ತುದಿಲಿ ಮಾತ್ರ ಪಿನ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಮಧ್ಯಭಾಗದಲ್ಲಿ ಮಾಡಬಾರ್ದು. ಈ ಥರ ಪಿನ್ನೆಲ್ಲ ಹೊಡೆದಾದ್ಮೇಲೆ ಕತ್ರಿ ತಗೊಂಡು ಮಧ್ಯಭಾಗದಲ್ಲಿ ಸ್ವಲ್ಪ ಮಾತ್ರ ಕಟ್ ಮಾಡಬೇಕು, ಜಾಸ್ತಿ ದೂರ ಕಟ್ ಮಾಡಬಾರ್ದು. ಅದನ್ನು ಫೋಲ್ಡ್ ಮಾಡಿ ಪಿನ್ ಮಾಡಿದಾಗ ಇದು ಬಟ್ಲಾಕಾರದಲ್ಲಿ ಬರುತ್ತೆ. ಯಾರ್ಯಾರು ನಮ್ಮ ಚಾನಲ್ ನೋಡಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ, ಕಾಮೆಂಟ್ ಮಾಡಿ. ನೋಡಿ, ಈ ಥರ ಮಧ್ಯದಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ನೋಟಿಫಿಕೇಷನ್ ಬರುತ್ತೆ ನೀವು ಸಬ್ಸ್ಕ್ರೈಬ್ ಆದರೆ, ನಾನು ವೀಡಿಯೋ ಮಾಡೋದೆಲ್ಲ ನಿಮಗೆ ಬರುತ್ತೆ. ನೋಡಿ, ಈ ಥರ ಎಲ್ಲ ಕಟ್ ಮಾಡಾದಮೇಲೆ ಅದನ್ನು ಜೋಡಿಸಿ ಮತ್ತೆ ಪಿನ್ ಪಿನ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ದೊಡ್ಡ ಬಾಳೆ ಎಲೆ ತೊಗೊಂಡ್ರೆ ದೊಡ್ಡದಾಗಿ ಬರುತ್ತೆ. ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ. ಆಮೇಲೆ ಒಂದು ಚಿಕ್ಕದು ಮಾಡಿಟ್ಟಿದ್ದೀನಿ. ನೋಡಿ, ಈ ಥರ ಮಾಡಿ ಹಿಂಗೆ ಎರಡು ಸೇರಿಸಿ ಈ ಥರ ಪಿನ್ ಮಾಡಬೇಕು. ನೀವು ಹಾಗೆ ಸುತ್ತ ಮಾಡ್ತಾ ಇರ್ಬೇಕಾದ್ರೆ ಈ ರೀತಿ ಫೋಲ್ಡ್ ಮಾಡ್ತಾ ಮಾಡ್ಕೋಬೇಕು. ಆಗ ಅದು ಬಟ್ಲ ಆಕಾರದಲ್ಲಿ ಬರುತ್ತೆ. ನೋಡೋದಕ್ಕೆ ತಾವರೆ ಹೂ ಥರನೂ ಕಾಣುತ್ತೆ. ನೀವು ಯಾವ ಥರ ಬೇಕಾದ್ರೂ ಇದರಲ್ಲಿ ಹೂವನ್ನು ಇಟ್ ಇಡ್ಬೋದು. ಇಲ್ಲ ನೀರೊಳಗೆ ಬಟ್ಲಲ್ಲಿ ನೀರು ಹಾಕ್ಬಿಟ್ಟು ಅದರೊಳಗೆ ಇದನ್ನು ತೇಲೋ ಹಾಗೆ ಮಾಡಿ ಹೂವಿಟ್ಟು ಅದನ್ನು ಮಾಡ್ಬೋದು. ಪೂಜೆಗೆಲ್ಲ ಉಪಯೋಗಿಸ್ಬೋದು. ವೆರೈಟಿಯಾಗಿ ನಾವು ಇದನ್ನು ಬಳಕೆ ಮಾಡ್ಬೋದು. ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ ಎಲ್ಲರೂ. ತುಂಬ ಈಸಿ, ಏನು ಕಷ್ಟ ಅನಿಸಲ್ಲ. ನೋಡಿ, ಈ ಥರ ಪಿನ್ ಮಾಡಿದೆ. ಈಗ ಇದು ಬಟ್ಲು ಆಕಾರದಲ್ಲಿ ಕಾಣುತ್ತೆ ಚೆನ್ನಾಗಿ. ನೋಡಿ, ಹೂ ಥರನೂ ಕಾಣುತ್ತೆ. ಹೂವನ್ನು ಇಡ್ಬೋದು, ಚೆನ್ನಾಗಿ ಡಿಸೈನು ಮಾಡ್ಬೋದು. ವೆರೈಟಿ ನೀವು ಹೆಂಗೆ ಯೋಚನೆ ಮಾಡ್ತೀರಾ ಆ ರೀತಿ ಆ ರೀತಿ ಇದನ್ನು ಯೂಸ್ ಮಾಡ್ಬೋದು. Thanks ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ.